ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ವಚನಾಮೃತ hadees ಪಾಠ ಹದಿನೈದು. ಅನ್ ಆಯಿಷತ ರಲಿಯಲ್ಲಾಹು ತಆಲಾ ಅನ್ಹಾ ಅನ್ನ ಅಬಾ ಬಕ್ರಿನ್ ರಲಿಯಲ್ಲಾಹು ತಆಲಾ ಅನ್ಹು ದಖಲ ಅಲೈಹಾ ವಇಂದಹಾ ಜಾರಿಯತ್ತಾನಿ ಫಿ ಅಯ್ಯಾಮಿ ಮಿನಾ ತುದಫಿಫಾನಿ ವತದ್ರಿಬಾನಿ ವನ್ನಬಿಯು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುತಗಶ್ಶಿಂ ಬಿಥೌಬಿಹಿ ಫಂತಾರಹುಮಾ ಅಬೂ ಬಕ್ರಿನ್ ಫಕಶಫ النبي صلى الله عليه وسلم عن وجهه ಫಕಾಲ ದಅಹುಮಾ ಯಾ ಅಬಾ ಬಕರ್ ಫಇನ್ನಹಾ ಅಯ್ಯಾಮು ಈದ್. ರವಾಹುಲ್ ಬುಖಾರಿ. ಆಯಿಷಾ ರಲಿಯಲ್ಲಾಹು ಅನ್ಹಾ ವರದಿ ಮಾಡಿದ hadees. ಒಮ್ಮೆ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಪುತ್ರಿ ಆಯಿಷಾ ರಲಿಯಲ್ಲಾಹು ಅನ್ನಾರ ಮನೆಗೆ ಬಂದರು. ಮಿನಾದ ದಿನಗಳಲ್ಲಿ ಅವರ ಬಳಿ ಇಬ್ಬರು ಗುಲಾಮ ಹುಡುಗಿಯರು ದಫು ಬಾರಿಸುತ್ತಿದ್ದರು. ಇದನ್ನು ಕಂಡ ಅಬೂಬಕರ್ ರಲಿಯಲ್ಲಾಹು ಅನ್ಹು ಅವರಿಬ್ಬರನ್ನೂ ಗದರಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ವಸ್ತ್ರದಿಂದ ಹೊದ್ದು ಮಲಗಿದ್ದರು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಮುಖದಿಂದ ವಸ್ತ್ರವನ್ನು ಸರಿಸಿಕೊಂಡು, ಓ ಅಬೂಬಕರ್, ಅವರನ್ನು ಬಿಟ್ಟು ಬಿಡಿ, ಇವು ಈದ್ ದಿನಗಳು ತಾನೇ ಎಂದು ಹೇಳಿದರು. ಹಬ್ಬ ಅಂದರೆ ಸಂತೋಷ ಪ್ರಕಟಣೆ ಹಾಗೂ ಹರ್ಷದ ಆಚರಣೆಯಾಗಿದೆ. ಆದರೆ ಮನೋವಾಕ್ಕರ್ಮಗಳಿಗೆ ಸಶಕ್ತ ಮಿತಿಗಳು ಮೇರೆಗಳೂ ಇರುವಂತಹ ಮುಸಲ್ಮಾನರಿಗೆ ಈ ಸಂತೋಷದ ಪ್ರಕಟಣೆಯಲ್ಲೂ ಕೆಲವು ಸೀಮೆಗಳಿವೆ. ಮಿತಿ ಮೀರದ, ಹದವರಿತ, ನೈತಿಕ ಮೇರೆ ಮೀರದ ನೆಲೆಯಲ್ಲಿ ಮಾತ್ರ ಸಂತೋಷ ಆಚರಣೆಗೆ ಅವಕಾಶವಿದೆ. ಗುರಿ ಮರೆತ, ಮೈ ಮರೆತ ಆಹ್ಲಾದಕ್ಕೆ ಮುಸಲ್ಮಾನರಿಗೆ ಅವಕಾಶವನ್ನು ಇಸ್ಲಾಂ ಯಾವತ್ತೂ ಕೊಡುವುದಿಲ್ಲ. ಈದ್ ಹಬ್ಬವು ಕೇವಲ ಸಂತೋಷಕ್ಕಾಗಿ ಮಾತ್ರ ಇರುವ ಕೇವಲ ಒಂದು ಭೌತಿಕ ಹಬ್ಬ ಮಾತ್ರವಲ್ಲ, ಅದಕ್ಕೆ ಧಾರ್ಮಿಕ ಪರಿವೇಶವಿದೆ, ಆಳ ಆತ್ಮೀಯ ಸಂಬಂಧವಿದೆ. ಈ ಮಗ್ಗುಲನ್ನು ಮರೆಯದೆ ಅಮಿತವಾಗದ ರೀತಿಯಲ್ಲಿ ತಿಂದುಂಡು ಅನುವದನೀಯವಾದ ಮನರಂಜನೆಗಳಿಂದ ಆನಂದ ಪಡಬಹುದು. ಹೊಸ ಉಡುಗೆ ತೊಡುಗೆ, ಪರಿಮಳ ಹಚ್ಚುವಿಕೆ, ಬಗೆಬಗೆಯ ಅನುವದನೀಯ ಭಕ್ಷ್ಯ ವಿಭವಗಳ ತಯಾರಿಕೆ, ನೈತಿಕ ಎಲ್ಲೆಯನ್ನು ಕಾಯ್ದುಕೊಂಡೇ ಪರಸ್ಪರ ಶುಭಾಶಯ ವಿನಿಮಯ, ಅನುವದನೀಯವಾದ ದಫ್, ಸಂಗೀತೋಪಕರಣಗಳ ಹಿಮ್ಮೇಳವಿಲ್ಲದ ನೈತಿಕ ಹಾಡು ಇತ್ಯಾದಿ ಕಾರ್ಯಗಳಿಂದ ಆನಂದಿಸುವುದು ಈದ್ ಹಬ್ಬದ ಭೌತಿಕ ಅಂಶಗಳಾಗಿದ್ದರೆ, ತಕ್ಬೀರ್, ಫಿತ್ರ್ ಜಕಾತ್, ಈದ್ ನಮಾಜ್, ದಾನಧರ್ಮ, ಪ್ರಾರ್ಥನೆ ಮುಂತಾದವುಗಳು ಹಬ್ಬದ ಧಾರ್ಮಿಕ ಆತ್ಮೀಯ ಅಂಶಗಳಾಗಿವೆ. ಈ ಹಬ್ಬದಂದು ಅನುವದನೀಯ ವಿನೋದಕ್ಕೆ ಇಸ್ಲಾಮಿನಲ್ಲಿ ಪ್ರೋತ್ಸಾಹವಿದೆ. ನಾವು ಓದಿದ hadees ಇದಕ್ಕೆ ಪ್ರಮಾಣವಾಗಿದೆ.
ತಫು ಬಾರಿಸುವುದು, ಹರಾಮಿನ ಹಿಮ್ಮೇಳವಿಲ್ಲದ ನೈತಿಕ ಹಾಡು, ಇವೆಲ್ಲವುಗಳಿಂದ ಸಂತೋಷ ಪಡುವುದಕ್ಕೆ ಯಾವುದೇ ವಿರೋಧವಿಲ್ಲ. ಅಗಣಿತ ಅನುಗ್ರಹಗಳಿಂದ ಆಶೀರ್ವದಿಸಲ್ಪಟ್ಟ ಪುಣ್ಯ ರಮಲಾನ್ ಆತ್ಮೀಯ ನೆನಪುಗಳೊಂದಿಗೆ ಇದೀಗ ವಿದಾಯ ಹೇಳುತ್ತಿದೆ. ಮುಂದಿನ ವರ್ಷ ಈ ಸೌಭಾಗ್ಯ ನಮ್ಮಲ್ಲಿ ಎಷ್ಟು ಮಂದಿಗೆ ಸಿಗುತ್ತದೆ ಎಂಬುದರ ಬಗ್ಗೆ ನಮಗೆ ಸ್ಪಷ್ಟ ಕಲ್ಪನೆ ಇಲ್ಲ. eidul fitr ಹಬ್ಬವು ಸಂತೋಷವನ್ನು ತರುವ ದಿನವೆಂದು ಹೇಳಲಾಗಿದ್ದರೂ ಅದು ಚಿಂತನೆ ನಡೆಸುವವರಿಗೆ ಒಂದು ಎಚ್ಚರಿಕೆಯೂ ಆಗಿದೆ. ರಮಲಾನ್ನಲ್ಲಿ ಸ್ವರ್ಗದ ದ್ವಾರಗಳು ತೆರೆಯಲ್ಪಡುತ್ತವೆ, ರಂಜಾನ್ನಲ್ಲಿ ನರಕದ ದ್ವಾರಗಳು ಮುಚ್ಚಲ್ಪಡುತ್ತವೆ ಎಂದು ನಾವು ಕೇಳಿದ್ದೇವೆ. ಆದರೆ ಇನ್ನು ಮುಂದೆ ನರಕದ ಯಾವುದೇ ದ್ವಾರಗಳು ನಮಗಾಗಿ ತೆರೆಯದಂತೆ ನಾವು ಜಾಗೃತ ವಹಿಸಬೇಕಾಗಿದೆ. ದುಷ್ಟಶಕ್ತಿಯಿಂದ ನಮ್ಮನ್ನು ರಕ್ಷಿಸಲು ರಂಜಾನ್ ಬಂದಿದೆ ನಿಜ. ಆದರೆ ರಂಜಾನ್ ಸಮಯದಲ್ಲಿ ನಾವು ಗಳಿಸಿದ ಚೈತನ್ಯವನ್ನು ಹರಿದೊಗೆಯಲು ಸೈತಾನನು ಮತ್ತೆ ಕೆಟ್ಟ ಆಸೆಗಳೊಂದಿಗೆ ಬರುತ್ತಾನೆ, ಹೊಂಚು ಹಾಕುತ್ತಿದ್ದಾನೆ ಎಂದು ನಾವು ಎಚ್ಚರ ವಹಿಸಬೇಕಾಗಿದೆ. ಈದ್ ಕೇವಲ ಆಚರಣೆಯ ದಿನವಲ್ಲ, ಬದಲಾಗಿ ಸಂಪೂರ್ಣ ಆರಾಧನೆ ದಿನವೂ ಆಗಿದೆ. ಶವ್ವಾಲ್ ನಂತರ ಚಂದ್ರ ಉದಯಿಸಿದ ಕ್ಷಣದಿಂದ ಈದ್ ಪ್ರಾರ್ಥನೆ ಮುಗಿಯುವವರೆಗೆ ಜನರು ಅಲ್ಲಾಹನ ಮಹಿಮೆಯನ್ನು ಸ್ತುತಿಸುತ್ತಾ ಹಾದು ಹೋಗುತ್ತಾರೆ. eidul fitr ರಾತ್ರಿ ಸೂರ್ಯಾಸ್ತವಾದ ಹೊತ್ತಿನಿಂದ ಬೆಳಗ್ಗೆ ಈದ್ ನಮಾಜಿನ ತಕ್ಬೀರತುಲ್ ಇಹ್ರಾಮಿನವರೆಗೆ ವ್ಯಾಪಕ ತಕ್ಬೀರ್ ಹೇಳುವುದು ಸುನ್ನತ್. ಈ ವ್ಯಾಪಕ ತಕ್ಬೀರಿನ ಕೊನೆಯ ಅವಧಿಯಾದ ತಕ್ಬೀರತುಲ್ ಇಹ್ರಾಮ್ ಅಂದರೆ ಸಂಘಟಿತ ನಮಾಜಿನಲ್ಲಿ ಇಮಾಮರ ತಕ್ಬೀರ್ ಹಾಗೂ ಏಕವ್ಯಕ್ತಿ ನಮಾಜು ಮಾಡುವುದಾದರೆ ವೈಯಕ್ತಿಕ ತಕ್ಬೀರತುಲ್ ಇಹ್ರಾಮ್ ಆಗಿರುತ್ತದೆ. ಅಂದರೆ ಮಸ್ಜಿದಿನಲ್ಲಿ ಈದ್ ಹಬ್ಬ ಮುಗಿದಿದ್ದು ಮಸ್ಜಿದಿಗೆ ಹೋಗದೆ ಮನೆಯಲ್ಲೇ ನಮಾಜು ಮಾಡಲು ನಿರ್ಧರಿಸಿರುವ ವ್ಯಕ್ತಿಗೆ ಆತ ತಕ್ಬೀರತುಲ್ ಇಹ್ರಾಮ್ ಮಾಡುವ ತನಕ ತಕ್ಬೀರ್ ಹೇಳುತ್ತಿರಬಹುದು. ಮಧ್ಯಾಹ್ನವಾದರೆ ತಕ್ಬೀರ್ನ ಸಮಯವು ಮುಕ್ತಾಯಗೊಳ್ಳುತ್ತದೆ. eidul fitr ಮತ್ತು ಈದುಲ್ ಅದ್ಹಾ ಈ ಸಮುದಾಯಕ್ಕೆ ಅಲ್ಲಾಹು ನೀಡಿರುವ ಎರಡು ವಿಶೇಷ ಆಚರಣೆಯ ದಿನಗಳಾಗಿವೆ. ಇವುಗಳನ್ನು ಆಚರಿಸಲು ಮತ್ತು ನಮ್ಮ ಸಂತೋಷವನ್ನು ಹಂಚಿಕೊಳ್ಳಲು ನಮಗೆ ಶರೀಯತ್ತಿನ ಮಿತಿಯೊಳಗೆ ಅವಕಾಶವಿದೆ. ಇಂದಿನ ವಿಶೇಷ ಸಂದರ್ಭದಲ್ಲಿ ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಕೆಲವು ಸಂದೇಶಗಳಿವೆ. ರಮಲಾನ್ ಉಪವಾಸವನ್ನು ಪೂರ್ಣಗೊಳಿಸಲು, ಸಾಧ್ಯವಾದಷ್ಟು ಪ್ರಾರ್ಥಿಸಲು ಮತ್ತು ಕುರ್ಆನ್ ಪಠಿಸಲು ಮತ್ತು ಕೇಳಲು ಅವಕಾಶ ನೀಡಿದ ಅಲ್ಲಾಹನಿಗೆ ನಾವು ಧನ್ಯವಾದ ಹೇಳೋಣ. ಇಸ್ಲಾಮಿನ ಹಬ್ಬಗಳು ದೇವಸ್ಮರಣೆಯ ದಿನಗಳೂ ಹೌದು. ಈ ದಿನಗಳಲ್ಲಿ ದೇವಧಿಕ್ಕಾರಿ ಕೃತ್ಯಗಳನ್ನು ನಡೆಸುವುದು ಘೋರ ಪಾಪವಾಗಿದೆ. ಇಂದು ಇಸ್ಲಾಮಿನ ಸೀಮೆಗಳನ್ನು ಉಲ್ಲಂಘಿಸಿ ಸಿನಿಮಾ, ಸಂಗೀತಾದಿ ನಿಷಿದ್ಧಗಳನ್ನು ಕೇಳುವುದು, ನೋಡುವುದು ಕೆಲವು ಯುವಕರಲ್ಲಿ ಕಂಡುಬರುತ್ತಿದ್ದು, ಈ ಅನಿಸ್ಲಾಮಿಕ ದುಷ್ಕಾರ್ಯಗಳು ನಿಲ್ಲಲೇಬೇಕು. ಈದ್ ಹಬ್ಬದ ರಾತ್ರಿ ಸಾಧ್ಯವಿದ್ದವರು ರಾತ್ರಿ ಇಡೀ ಆರಾಧನೆ ಪ್ರಾರ್ಥನೆಗಳಲ್ಲಿ ಕಳೆಯುವುದು ಪುಣ್ಯದಾಯಕ. ಎರಡು ಈದ್ ಹಬ್ಬಗಳ ರಾತ್ರಿ ನಿದ್ರೆ ತೊರೆದು ನಮಾಜ್ ನಿರ್ವಹಿಸಿದರೆ ಅವನ ಹೃದಯ ಸಾಯುವುದಿಲ್ಲ ಎಂದಿರುವ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇನ್ನೊಂದು ಕಡೆ ಹೀಗೆಂದಿದ್ದಾರೆ: ದುಲ್ಹಜ್ಜಿ ಎಂಟರ ರಾತ್ರಿ, ಒಂಬತ್ತನೇ ಅರಫಾ ರಾತ್ರಿ, ಬಕ್ರೀದ್ ರಾತ್ರಿ ಹಾಗೂ eidul fitr ರಾತ್ರಿಗಳನ್ನು ಸಜೀವಗೊಳಿಸಿದವನಿಗೆ ಸ್ವರ್ಗ ಖಾತರಿಯಾಗುತ್ತದೆ. ಮುಸ್ಲಿಮರ ಹಬ್ಬದ ಸಂದರ್ಭದಲ್ಲಿ ಮಲಕುಗಳೂ ಪಾಲ್ಗೊಳ್ಳುತ್ತಾರೆ. ಪ್ರಾರ್ಥನೆಗೆ ಹೋಗುವ ದಾರಿ ಇಕ್ಕಳಗಳಲ್ಲಿ ಅವರು ಅಣಿ ನೆರೆದಿರುತ್ತಾರೆ. ಆದ್ದರಿಂದ ವಾಪಸ್ಸು ಬರುವಾಗ ಹೋದ ದಾರಿ ಬದಲಾಯಿಸಿ ಇನ್ನೊಂದು ದಾರಿಯಲ್ಲಿ ಬರುವುದು ಉತ್ತಮವಾಗಿದೆ. ಎರಡು ವಿಭಾಗ ಮಲಕುಗಳ ಪ್ರಶಂಸೆ ಮತ್ತು ಶುಭಾಶಯ ದೊರೆಯಲೆಂಬುದೇ ಇದರ ಉದ್ದೇಶವಾಗಿರುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ದಾರಿಯಲ್ಲಿ ಹೋದರೆ ಇನ್ನೊಂದು ದಾರಿಯಲ್ಲಿ ವಾಪಸ್ಸು ಬರುತ್ತಿದ್ದರು ಎಂದು ಹಜರತ್ ಅಬೂ ಹುರೈರಾ ರಲಿಯಲ್ಲಾಹು ಅನ್ಹುರವರಿಂದ ವರದಿಯಾದ ಹದೀಸನ್ನು ತುರ್ಮದಿ ಉಲ್ಲೇಖಿಸಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ನಾವು ತತ್ವಬದ್ಧ ಜೀವನವನ್ನು ಅಳವಡಿಸಿಕೊಳ್ಳಲು ಅಭ್ಯಾಸ ಮಾಡಿದೆವು. ಮದ್ಯಪಾನ ಮತ್ತು ದುಶ್ಚಟಗಳಿಂದ ದೂರವಿದ್ದೆವು ಮತ್ತು ಅಲ್ಲಾಹು ಘೋಷಿಸಿದ ಆಹಾರಗಳಲ್ಲಿ ಉತ್ತಮವಾದದ್ದನ್ನು ಆರಿಸಿಕೊಂಡೆವು. ಇನ್ನು ಮುಂದೆ ಕೂಡ ನಮ್ಮ ಜೀವನದ ಉದ್ದಕ್ಕೂ ಅದನ್ನು ಕಾಪಾಡಿಕೊಳ್ಳಲು ನಾವು ಪ್ರಯತ್ನಗಳನ್ನು ಮಾಡುತ್ತಲೇ ಇರಬೇಕು. ಆ ಮೂಲಕ ಮಾತ್ರ ನಾವು ಅಲ್ಲಾಹನ ಸಹಾಯ ಮತ್ತು ವಿಜಯವನ್ನು ಪಡೆಯಬಹುದು. ಇತ್ತೀಚಿನ ದಿನಗಳಲ್ಲಿ ನಾವು ಗಳಿಸಿದ ಚೈತನ್ಯವನ್ನು ನಾವು ಉಳಿಸಿ ಬೆಳೆಸಬೇಕಾಗಿದೆ. ರಂಜಾನ್ ಮೂಲಕ ಕೈಗೆಟುಕಿದ ಆತ್ಮೀಯ ಅನುಭೂತಿಯನ್ನು ನೈಮಿಷಿಕ ಲಾಭಕ್ಕೆ ಮತ್ತು ಲೋಭಕ್ಕೆ ಬಲಿಕೊಡದೆ ರಂಜಾನ್ನಂತೆ ಆ ಮಧುರ ಪಾರಮಾರ್ಥಿಕ ಚಿಂತೆಯಲ್ಲೇ ತಲ್ಲೀನರಾಗೋಣ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. eidul fitr ಹಬ್ಬವು ಸಮಾಜದ ಭಾತೃತ್ವ ಆತ್ಮೋನ್ನತಿಗೆ ನಾಂದಿಯಾಗಲಿ ಎಂದು ಹಾರೈಸುತ್ತೇನೆ. ಕೇಳುಗ ಬಂಧುಗಳಿಗೆ ಈದುಕುಂ eid mubarak. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.